ಅಡಿಕೆ ಆಗಿರ್ಬೋದು, ತೆಂಗಿನ ಗಿಡ ಆಗಿರ್ಬೋದು, ಅಥವಾ ಬಾಳೆ ಆಗಿರ್ಬೋದು, ಅಥವಾ ದಾಳಿಂಬೆ ಆಗಿರ್ಬೋದು. ದಾಳಿಂಬ್ರೆಯಲ್ಲಿ ಕೆಲವರು ಬೇರು ಕೀಳುತ್ತೆ, ಬೇರು ಮೇಲೆ ಇರುತ್ತೆ ಅಂತಂತಾರೆ. ಅದು ಅವರವರು ಕಲ್ಟಿವೇಷನ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಅದರೊಳಗೆಲ್ಲ ಗ್ರಾಸ್ ಕಟ್ಟಿಂಗ್ ಆಗಿರ್ಬೋದು, ಇದನ್ನು ಮಾಡ್ಕೊಂಡು ಝೀರೋ ಕಲ್ಟಿವೇಷನ್ ಈಗ ಮಾಡ್ತಾಯಿದ್ದಾರೆ ರೈತರು. ಅದರಲ್ಲಿ ಈಗ ಬುಡ ಸುತ್ತ ತುಂಬ ಬೆಳೆಯುತ್ತೆ, ಮರಗಟ್ಟುತ್ತೆ ನೆಲ ಅಂತೇಳಿ ಅಂತಾರೆ, ಅಂದರೆ ಬಿಗಿಯಾಗುತ್ತೆ ನೆಲ ಅಂತಂತಾರೆ. ಅದಕ್ಕೋಸ್ಕರ ಬೇರು ಹರಿದಂಗೆ ಮೇಲೆ ಕಲ್ಟಿವೇಷನ್ ಮಾಡ್ಕೊಳಕ್ಕೆ ಈ ಪವರ್ ವೀಡರ್ ಉತ್ತಮ. ನೀವು ವೀಡಿಯೋದಲ್ಲಿ ನೋಡ್ತಾ ಇರ್ಬೋದು, ಬುಡ ಸುತ್ತ ಅಥವಾ ಗಿಡ ಸುತ್ತ ಹೊಡಿತಾ ಇರೋದು ನೋಡ್ತಾ ಇರ್ಬೋದು. ಹೊಡ್ಕೋಬೋದು, ಸಣ್ಣ ಗಿಡ ಆದರೂ ಹೊಡ್ಕೋಬೋದು, ದೊಡ್ಡ ಗಿಡ ಆದರೂ ಹೊಡ್ಕೋಬೋದು. ತೆಂಗಿನ ಗಿಡದ ಸುತ್ತನೂ ಹೊಡಿಬೋದು, ಮತ್ತು ಅಡಿಕೆ ಗಿಡ ಸುತ್ತನೂ ಹೊಡಿಬೋದು, ಬಾಳೆ ಸುತ್ತನೂ ಹೊಡಿಬೋದು. ಅಂದರೆ ಇದನ್ನು ಕಲ್ಟಿವೇಷನ್ ಮಾಡ್ಕೊಳ್ಳಿಕ್ಕೆ ಅಡಿಕೆದೆಲೆ ಅಥವಾ ಬಾಳೆಗರಿ ಅಥವಾ ತೆಂಗಿನ ಗರಿ ಇದ್ದರೆ ನಡೆಯಲ್ಲ. ಅವನ್ನೆಲ್ಲ ಎತ್ತಾಕೊಂಡು ಕ್ಲೀನಾಗಿ ಎತ್ತಾಕೊಂಡು ಹೊಡ್ಕೋಬೋದು. ಕಾಂಗ್ರೆಸ್ ಗಿಡ ಇದ್ದರೂ ಹೊಡಿಬೋದು, ಕಾಂಗ್ರೆಸ್ ಗಿಡ ಇಷ್ಟು ಎತ್ತರ ಇದ್ದರೂ ಹೊಡಿಬೋದು, ಒಂದು 2.5ರಿಂದ 3 ಅಡಿ ಎತ್ತರ ಇದ್ದರೂ ಕೂಡ ಹೊಡಿಬೋದು. ಅದರಲ್ಲಿ ಕಾಂಗ್ರೆಸ್ ಗಿಡ ಬಲ್ತಿರಬಾರ್ದಷ್ಟೇ, ಬಲ್ತ್ರೆ ಹೊಡೆಯೋಕ್ಕೆ ಸುತ್ತ ಕಾಣುತ್ತೆ. ಬಲಿದಂಗಿತ್ತು ಅಂದರೆ ಭಾರಿ ನೀಟಾಗಿ ಕಲ್ಟಿವೇಷನ್ ಆಗುತ್ತೆ. ಅಡಿಕೆ ಗಿಡ ಎಲ್ಲದನ್ನೂ ತೇವಾಂಶ ಇದ್ದಂಗೆ ಹೊಡ್ಕೊಂಡ್ರೆ ಉತ್ತಮ. ರೈತರು ಒಂದು ಸಲ ಬಂದು ಇಲ್ಲಿಗೆ ವಿಸಿಟ್ ಮಾಡಿ.